ಲೋಕಸಭಾ ಚುನಾವಣಾ ಅಖಾಡದಲ್ಲಿ ಪ್ರಚಾರದ ಕಾವು ದಿನದಿಂದ ದಿನಕ್ಕೆ ಏರ್ತಿದೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಇವತ್ತು ಭರ್ಜರಿ ಪ್ರಚಾರವನ್ನು ನಡೆಸಿದರು. ಇಷ್ಟು ದಿನ ಮುನಿಸಿಕೊಂಡಿದ್ದ ಮಾಜಿ ಶಾಸಕ ಪ್ರೀತಂ ಗೌಡ ಬಿಜೆಪಿ ಹೈಕಮಾಂಡ್ ಸೂಚನೆಗೆ ಅಖಾಡಕ್ಕೆ ಧುಮುಕಿದ್ರು. ಮತ್ತೊಂದೆಡೆ ಚುನಾವಣಾ ಹೊಸ್ತಿಲಲ್ಲಿ ಪಕ್ಷಾಂತರ ಪರ್ವ ಕೂಡ ಮುಂದುವರೆದಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಯಾವ ಕೊತ್ವಾಲ್ ರಾಮಚಂದ್ರ ಹತ್ರ ಗರಡಿಲಿ ಬಂದಿರೋ ನೀವು ಸ್ಟ್ರೈಟ್ ಫೈಟರ್ ಆಗಿದೆ, ವಿಧಾನಸೌಧದಲ್ಲಿ ಕೂತು ಫೈಟ್ ಮಾಡ್ತೀರಾ?
ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ 2000 ರೂಪಾಯಿಂದ ಹುಟ್ಟಿರುವಂತ ಒಂದು ಮಾನಸಿಕತೆ ಒಳಗಿದ್ದಾರೆ.
ಆಹ್ವಾನವನ್ನು ನೀಡಲಾಗಿದೆ. ಆಮೇಲೆ ಬರ್ತಾ ಇದ್ದಾರೆ ಅಂತ ಕನ್ಫರ್ಮೇಷನ್ ಕೂಡ ಬಂದಿದೆ. ಸೊ ನಾಳೆಯಿಂದ ಅಧಿಕೃತವಾದಂಥ ಅಭ್ಯರ್ಥಿಗೆ ನಾವು ಪ್ರಚಾರಕ್ಕೆ ಇಳಿಸ್ತಾ ಇದ್ದೀವಿ.
ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂಥ ಜಾತ್ಯತೀತ ಜನತಾದಳ ಅಂತ. ಜಾತ್ಯತೀತ ಜನತಾದಳ ಎಲ್ಲಿ ಹೋಗೈತಿ ಇವತ್ತು? ಎಲ್ಲಿ ಹೋಗೈತಿ?
ಏಟಿಗೆ ಎದುರೇಟು, ಆರೋಪಕ್ಕೆ ಪ್ರತ್ಯಾರೋಪ, ಕದನ ಕಣದಲ್ಲಿ ಈಗ ನಾನಾ ನೀನಾ, ನೀನಾ ನಾನಾ ಫೈಟ್. ಹೌದು, ಚುನಾವಣಾ ಅಖಾಡದಲ್ಲಿ ವಾಕ್ ಸಮರದ ಕಾವು ಈಗ ದಗದಗ ಅನ್ನೋದಕ್ಕೆ ಶುರುವಾಗಿದೆ. ಮತದಾನದ ದಿನಾಂಕ ಹತ್ತಿರವಾಗ್ತಿದ್ದಂತೆ ಪ್ರಚಾರ ಅಬ್ಬರ ಅಂತೂ ಜೋರಾಗ್ತಿದೆ. ಇವತ್ತು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಜೆಡಿಎಸ್ ಬಿಜೆಪಿ ಜಂಟಿ ಪ್ರಚಾರ ಸಭೆ ನಡೆಯಿತು. ದೋಸ್ತಿ ಅಭ್ಯರ್ಥಿ ಪರ ಅಬ್ಬರಿಸಿದ ಮಾಜಿ ಸಿಎಂ ಕುಮಾರಸ್ವಾಮಿ ಇದೇ ವೇಳೆ ಡಿಕೆ ಬ್ರದರ್ಸ್ ವಿರುದ್ಧ ಗುಡುಗಿದ್ರು.
ನೀವು ಸ್ಟ್ರೈಟ್ ಫೈಟರ್ ಕಣಪ್ಪ. ಯಾವ ಕೊತ್ವಾಲ್ ರಾಮಚಂದ್ರ ಹತ್ರ ಗರಡಿಲಿ ಬಂದಿರೋ ನೀವು ಸ್ಟ್ರೈಟ್ ಫೈಟರ್ ಆಗದೆ ವಿಧಾನಸೌಧದಲ್ಲಿ ಕೂತು ಫೈಟ್ ಮಾಡ್ತೀರಾ? ನೀವು ಬಂದಿರೋ ಬ್ಯಾಕ್ಗ್ರೌಂಡೇ ಅದಲ್ವಾ? ಅದರಿಂದ ಮಾತಾಡ್ತೀರಿ, ಮಾತಾಡಿ.
ಚಾಮರಾಜನಗರದ ಹನೂರು ಪಟ್ಟಣದಲ್ಲಿ ಎನ್ಡಿಎ ಅಭ್ಯರ್ಥಿ ಬಾಲರಾಜ್ ಪರ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರೋಡ್ ಶೋ ನಡೆಸಿದ್ರು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕೋಟ ಶ್ರೀನಿವಾಸ ಪೂಜಾರಿ ಪರ ಮಾಜಿ ಸಿಎಂ ಬಿಎಸ್ವೈ ಅಬ್ಬರದ ಪ್ರಚಾರ ನಡೆಸಿದ್ರು. ಸಿಟಿ ರವಿ, ಆರಗ ಜ್ಞಾನೇಂದ್ರ, ಯಡಿಯೂರಪ್ಪ ಜೊತೆ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ತುಮಕೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಪರವು ಯಡಿಯೂರಪ್ಪ ಪ್ರಚಾರವನ್ನ ನಡೆಸಿದ್ರು. ತುಮಕೂರಿನ ಕೋರಾ ಹೋಬಳಿಯ ಕೇಸ್ತೂರು ಗ್ರಾಮಕ್ಕೆ ಆಗಮಿಸಿದ ಯಡಿಯೂರಪ್ಪ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾದರು. ಈ ಮಧ್ಯೆ ರಾಜ್ಯ ಪ್ರಚಾರಕ್ಕೆ ಪ್ರಧಾನಿ ಮೋದಿ ಧುಮುಕುತ್ತಿದ್ದು, ಕಲಬುರಗಿಯಲ್ಲಿ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ನಾಳೆ 11, 11:30 ಹಾಗೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು DC ಕಚೇರಿಗೆ ತೆರಳಿ ಅವರ ನಾಮಸಭಾ ಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅದಾದ ನಂತರ 12 ಗಂಟೆಗೆ ಬೃಹತ್ ಆದಂಥ ಒಂದು ಪಬ್ಲಿಕ್ ರ್ಯಾಲಿಯನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಇತ್ತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತಮಗೆ ವಿನಯ್ ಕುಲಕರ್ಣಿ ಹಿಟ್ಲರ್ ಅಂತ ನೀಡಿದ ಹೇಳಿಕೆಗೆ ತಿರುಗೇಟು ನೀಡಿದ್ರು. ಗೃಹಲಕ್ಷ್ಮಿ ಯೋಜನೆ ಬಗ್ಗೆಯೂ ವ್ಯಂಗ್ಯ ಮಾಡಿದ್ರು.
ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮೊನ್ನೆ ಚುನಾವಣೆ ಒಳಗೆ ಹೆಂಗೆ ಗೆದ್ರಂತ? ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ, ಹಿಟ್ಲರ್ ಅಂದ್ರೆ ಚುನಾವಣೆ ನಡೆಸೋದಿಲ್ಲ. ಚುನಾವಣೆ ನಡೆದಾವ. ಆ ನಂತರ ಅನೇಕ ರೀತಿಯಾದಂಥ ಅವರವ್ರ ಆಕ್ಟಿವಿಟಿ ಅವರವರು ಮಾಡ್ತಾ ಇದ್ದಾರೆ. ಹತಾಶರಾಗಿ ಮಾತನಾಡಿದ್ದಾರೆ. ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ಹತಾಶತನ ಇದು. ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ 2000 ರೂಪಾಯಿಂದ ಹುಟ್ಟೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ.
ಇತ್ತ ಬಾಗಲಕೋಟೆ ಕಾಂಗ್ರೆಸ್ ಪಕ್ಷದ ಪ್ರಮುಖರ ಸಭೆಯಲ್ಲಿ ಮಾತನಾಡಿದ ವಿಜಯಾನಂದ ಕಾಶಪ್ಪನವರ್, ನಾನು ಹುಟ್ಟಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ, ಸಾಯೋದು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಬಿಜೆಪಿ ಜೆಡಿಎಸ್ ವಿರುದ್ಧ ಹರಿಹಾಯ್ದ್ರು.
ಜೆಡಿಎಸ್ ಇತ್ತು. ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂಥ ಜಾತ್ಯತೀತ ಜನತಾದಳ ಅಂತಂದು. ಜಾತ್ಯತೀತ ಜನತಾದಳ ಎಲ್ಲಿ ಹೋಗೈತಿ ಇವತ್ತು? ಎಲ್ಲಿ ಹೋಗೈತಿ? ಕೋಮುವಾದಿ ಪಕ್ಷದ ಸೇರ್ಪಡೆ. ಅದಕ್ಕೆ ಇವತ್ತು ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ ಈ ದೇಶದಲ್ಲಿ. ಆದ ಕಾರಣ ಆ ತತ್ವವನ್ನು ನಂಬಿ ಬದುಕಿದಂಥವ್ರು. ಇದು ಬರೇ ನಾಟಕೀಯವಾಗಿ ಭಾಷಣ ಮಾಡೋದಕ್ಕೆ ಮೈಕ್ ಕೊಟ್ರ ಅಂತ ಭಾಷಣ ಮಾಡೋದಿಲ್ಲ. ಇದ್ರ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಸಂತ ಸೇವಾಲಾಲ್ ಜನ್ಮಸ್ಥಳ ಸೊರಗೊಂಡನ ಕೊಪ್ಪಕ್ಕೆ ಭೇಟಿ ನೀಡಿ ವಿಶೇಷವಾಗಿರುವಂತಹ ಪೂಜೆ ಸಲ್ಲಿಸಿದ್ರು. ಒಟ್ಟಾರೆ ಪ್ರಚಾರದ ಕಾವು ಏರಿದಂತೆ ವಾಕ್ಸಮರದ ಕಾವು ಕೂಡ ಏರ್ತಿದೆ. ಈ ಆರೋಪ ಪ್ರತ್ಯಾರೋಪ ವಾಕ್ಸಮರ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದೇ ಕುತೂಹಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.